ಸ್ನೇಹಿತರೆ ನಮಸ್ಕಾರ, ನಾನು Gubbachchi Sathish. ಎಲ್ಲರೂ ಯುಗಾದಿ ಹಬ್ಬನ ಮುಗಿಸಿ ಹೊಸ ತೊಡಕನ್ನು ಕೂಡ ಮುಗಿಸಿ ಎಲ್ಲ ಸಂಭ್ರಮದಲ್ಲಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಮೋಸ ಹೋದ ಮೊನಾಲಿಸಾ ಅಂತ. ಸ್ನೇಹಿತರೆ, ಪ್ರಯಾಗ್ರಾಜ್ನ ಮಹಾಕುಂಭಮೇಳ ನಿಮಗೆಲ್ಲ ಗೊತ್ತೇ ಇದೆ. ಇತ್ತೀಚೆಗೆ ನಡೆದು ಇಡೀ ವಿಶ್ವಾದ್ಯಂತ ಭಾಳ ಹೆಸರನ್ನು ಮತ್ತು ಸುದ್ದಿಯಲ್ಲಿದ್ದಂತಹ ಒಂದು ವಿಷಯ ಇದು. ಒಂದು ಭಾರತೀಯರು ಹೆಮ್ಮೆ ಪಡುವಂತಹ ಒಂದು ವಿಷಯ ನಡೆಯುತ್ತೆ. ಸೊ ಎಲ್ಲರೂ ಕೂಡ ಸಾಕಷ್ಟು ಜನ ಪ್ರಯಾಗ್ರಾಜ್ನ ಮಹಾಕುಂಭ ಮೇಳಕ್ಕೂ ಕೂಡ ಹೋಗಿ ಬಂದು ಅಲ್ಲಿ ಒಂದು ಪವಿತ್ರ ಸ್ನಾನ ಮಾಡಿ ಖುಷಿ ಪಡ್ತಾರೆ. ಸೊ ಭಕ್ತಿ ಭಾವದಿಂದ ಇಡೀ ಜಗತ್ತು ಇದರಲ್ಲಿ ಮಿಂದೇಳುತ್ತೆ. 60 ಕೋಟಿ ಜನಗಳು ಹೋಗಿದ್ರು ಅನ್ನುವ ಒಂದು ಮಾಹಿತಿ ಕೂಡ ಇದೆ. ಎಕ್ಸ್ಪೆಕ್ಟೇಷನ್ ಇದ್ದಿದ್ದೇ 40 ಕೋಟಿ ಅಂತ. ಸೊ ಅಂಥದ್ರಲ್ಲಿ 60 ಕೋಟಿ ಜನ ಈ ಒಂದು ಮಹಾಕುಂಭ ಮೇಳದಲ್ಲಿ ಭಾಗವಹಿಸಿದ್ರು ಅನ್ನೋ ಒಂದು ಮಾಹಿತಿ ಕೂಡ ಇದೆ. ಈ ಪ್ರಯಾಗ್ರಾಜನ ಮಹಾಕುಂಭ ಮೇಳದಲ್ಲಿ ಸ್ನೇಹಿತರೆ, ಸೊ ಭಾಳಷ್ಟು ವಿಚಾರಗಳು ಸುದ್ದಿಗೆ ಬರ್ತವೆ, ಭಾಳಷ್ಟು ವ್ಯಕ್ತಿಗಳು ಕೂಡ ಮುನ್ನೆಲೆಗೆ ಬರ್ತಾರೆ. ಅದರಲ್ಲಿ ಮೊನಾಲಿಸಾ ಬೋನ್ಸಾಲೆ ಕೂಡ ಒಬ್ಬರು. ಈಕೆ ತನ್ನ ಬೆಕ್ಕಿನ ಕಣ್ಣುಗಳಿಂದ ಮತ್ತು ಒಂದು 16 ವರ್ಷದ ಹುಡುಗಿ, ಮಣಿ ಮಾರುವ ಈ ಹುಡುಗಿ ಯಾರದೋ ಒಬ್ಬ ಫಸ್ಟ್ ಒಂದು ರೀಲ್ಸ್ಗೆ ಸಿಕ್ಕಿ, ಅಂದರೆ ಈ ಇನ್ಸ್ಟಾಗ್ರಾಮು ಫೇಸ್ಬುಕ್ಕಲ್ಲಿ ಅವ್ರ ಬಗ್ಗೆ ಮಾಹಿತಿ ಹಾಕಿ, ಆ ನಂತರ ಆ ಹುಡುಗಿಯನ್ನು ಹುಡುಕೊಂಡು ಹೋಗಿ ಹೋಗಿ ಆ ಹುಡುಗಿ ಫೋಟೋಗಳು ಹಾಕೋದು, ವೀಡಿಯೋಗಳು ಹಾಕೋದು, ಭಾಳಷ್ಟು ಪ್ರಚಾರಕ್ಕೆ ಸಿಕ್ಕಿ ಈ ಹುಡುಗಿ ಒಂದೇ ಒಂದು ದಿನದಲ್ಲಿ ವರ್ಲ್ಡ್ ಫೇಮಸ್ ಆಗೋಗ್ಬಿಡ್ತಾಳೆ. ಆ ಹುಡುಗಿ ಮೊನಾಲಿಸಾ. ಸೊ ಆ ಹುಡುಗಿ ಈಗ ಮೋಸ ಆಗಿದೆ ಅನ್ನುವ ಒಂದು ಸುದ್ದಿ ಬರ್ತಾ ಇದೆ. ಮೋಸ ಹೋದ ಮೊನಾಲಿಸಾ. ಚಿತ್ರ ನಿರ್ದೇಶಕ ಸನೋಜ್ ಮಿಶ್ರಾ, ಈತ the diary of Bengal, West Bengal ಅಂತ ಒಂದು ಸಿನಿಮಾ ಮಾಡಿದರು. ಮತ್ತು ಭಾಳ ಸಿನಿಮಾಗಳು ಮಾಡಿದರು, ಆದರೆ ಯಾವುದು ಅಂತ ಬಿಡುಗಡೆ ಆಗಿರಲಿಲ್ಲ ಅನ್ನೋ ಒಂದು ಮಾತು ಕೇಳಿ ಬಂದಿದೆ. ಯಾವಾಗ ಮೊನಾಲಿಸಾ ಭಾಳ ಫೇಮಸ್ ಆಗ್ತಾರೆ, ಆವಾಗ ಈತ ಏನು ಮಾಡ್ತಾನೆ, ಅವ್ರ ಮನೆಗೆ ಹೋಗಿ ಅವ್ರ ಮನೆಯವ್ರ ಜೊತೆ ಎಲ್ಲ ಮಾತಾಡಿ ಈಕೆಗೆ ಸಿನಿಮಾ ಹೀರೋಯಿನ್ ಮಾಡ್ತೀನಿ ಅಂತ ಹೇಳಿ ಭಾಳಷ್ಟು ಪ್ರಚಾರನ ಈಕೆಗೆ ಮತ್ತು ತನಗೆ ಪಡ್ಕೊಳ್ತಾನೆ ಈತ. ಸೊ ಈ ಒಂದು ಮೊನಾಲಿಸಾ ಕೂಡ ವಿಡಿಯೋದಲ್ಲಿ ನಾನು ಐಶ್ವರ್ಯ ರೈ ಥರ ಫೇಮಸ್ ಆಗಬೇಕು, ಒಳ್ಳೆ ಸಿನಿಮಾ ನಟಿ ಆಗಬೇಕು ಅಂತ ಅವರು ವಿಡಿಯೋದಲ್ಲಿ ಅವರ ಒಂದು ಮನಸ್ಸಿನ ಅನಿಸಿಕೆಯನ್ನು ಕೂಡ ಹಂಚ್ಕೊಳ್ತಾರೆ. ಸೊ ಇಷ್ಟು ಫೇಮಸ್ ಆದ ಮೊನಾಲಿಸಾ ಈ ಸನೋಜ್ ಮಿಶ್ರಾ ಅವರ ಒಂದು ಅಂಡರ್, ಅವರ ಒಂದು ಗೈಡೆನ್ಸಲ್ಲಿ the diary of Manipur ಅನ್ನೋ ಒಂದು ಸಿನಿಮಾ ಬರುತ್ತೆ ಅವ್ರ ಡೈರೆಕ್ಷನಲ್ಲಿ. ಅದಕ್ಕೋಸ್ಕರ ಆ್ಯಕ್ಟಿಂಗ್ ಕೂಡ ಪ್ರಾಕ್ಟೀಸ್ ಮಾಡಲಿಕ್ಕೆ ಅವರ ಒಂದು ಯಾವುದೋ ಅಕಾಡೆಮಿನಲ್ಲಿ ಸೇರಿದ್ದಾರೆ. ಅವ್ರ ಮನೆಯವರೆಲ್ಲ ತುಂಬ ಮುಗ್ದರು.
ಅವ್ರಿಗೆ ಇದು ಒಂದು ಹೊಸ ಜೀವನ ಕೊಡುತ್ತೆ, ಒಂದು ಹೊಸ ಬದುಕನ್ನು ಕೊಡುತ್ತೆ ಅಂತ ಕೂಡ ಸನೋಜ್ ಮಿಶ್ರಾ ಹೇಳಿರ್ತಾರೆ. ನೋಡಿ, ಇಲ್ಲಿ ಒಂದು ಗಮನಿಸಬೇಕಾಗಿರೋ ಅಂಶ ಏನಂತಂದರೆ, ಮೋಸ ಹೋಗೋರು ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ ಅಂತ. ಸೊ ಆನಂತರ ಮೊನಾಲಿಸಾ ಅವರು ಕಾರಲ್ಲಿ ಓಡಾಡೋದು, ಸನೋಜ್ ಮಿಶ್ರಾ ಅವ್ರ ಜೊತೆ ಒಂದು ಪತ್ರಕರ್ತರನ್ನೆಲ್ಲ ಕುರಿತು ಮಾತಾಡೋದು, ಅಂದರೆ ಪ್ರೆಸ್ ಕಾನ್ಫರೆನ್ಸ್ ಇದೆಲ್ಲ ನಡೆಯುತ್ತೆ. ಸೊ ಈಗ ಒಂದು ಸುದ್ದಿ ಬಂದಿರೋದೇನೆಂದರೆ, ಸನೋಜ್ ಮಿಶ್ರಾ ಈ ಚಿತ್ರ ನಿರ್ದೇಶಕ ಮತ್ತು ಬರಹಗಾರ ಏನು ಮೊನಾಲಿಸಾಗೆ the dairy of ಮಣಿಪುರಲ್ಲಿ ನಾನು ನಿಮಗೆ ಹೀರೋಯಿನ್ ಚಾನ್ಸ್ ಕೊಡ್ತೀನಿ ಅಂತ ಕರ್ಕೊಂಬಂದಿದ್ರು ಮೊನಾಲಿಸಾನ, ಅವರ ಮೇಲೆ ಒಂದು ಕೇಸ್ ಆಗಿ ಈಗ ಅರೆಸ್ಟ್ ಆಗಿದ್ದಾರೆ. ಅವ್ರ ಮೇಲೆ FIR ಕೂಡ ದಾಖಲಾಗಿದೆ. ಸ್ನೇಹಿತರೆ, ಇದು ನಡೆದಿರೋದು ಇವಾಗಲ್ಲ, 5 ವರ್ಷದ ಹಿಂದೆ ಟಿಕ್ ಟಾಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಒಬ್ಬರು ಯುವತಿ ಫೇಮಸ್ ಇದ್ರು, ಅವರು ಝಾನ್ಸಿ ಮೂಲದವರಂತ. ಸೊ ಅವರನ್ನ ಭೇಟಿಯಾಗಿ ಸನೋಜ್ ಮಿಶ್ರಾ ಅವರಿಗೆ ಸಿನಿಮಾದಲ್ಲಿ ಅವಕಾಶ ಮಾಡಿಕೊಡ್ತೀನಿ ಅಂತೆಲ್ಲ ಕೂಡ ಹೇಳಿ ಅವರನ್ನ ಒಂದು ಕಡೆ ಭೇಟಿ ಆಗೋಂಗೆ ಹೇಳಿ, ಕಡೆಗೆ ಭೇಟಿ ಆಗದಲ್ಲೇ ಇದ್ದಾಗ ಬ್ಲ್ಯಾಕ್ ಮೇಲ್ ಮಾಡಿ ಮತ್ತೆ ಭೇಟಿಯಾಗಿ ಅವರನ್ನ ಎದುರಿಸಿ ಸೂಸೈಡ್ ಮಾಡ್ಕೊಳ್ತೀನಿ ಅಂತೆಲ್ಲ ಹೇಳಿ ಎದುರಿಸಿ ಅವರನ್ನ ತನ್ನ ಒಂದು ಕೃತ್ಯಕ್ಕೆ ಉಪಯೋಗಿಸ್ಕೊಂಡು ಆನಂತರ ಬ್ಲ್ಯಾಕ್ ಮೇಲ್ ಮಾಡಿ ಏನೇನೋ ಒಂದು ಅವ್ರ ದೊಡ್ಡ ಕಂತೆ ಪುರಾಣ ಎಲ್ಲ ನಡೆದೋಗ್ಬಿಟ್ಟಿದೆ. ಸನೋಜ್ ಮಿಶ್ರಾ ಒಂದಂತೂ ನಿಜ ಒಳ್ಳೆ ವ್ಯಕ್ತಿ ಅಲ್ಲ ಅನ್ನೋದು ಸಾಬೀತಾಗೋಗಿದೆ. ಯಾಕೆಂದರೆ ಆಕೆ ಈಗ ಹೋಗಿ ನನ್ನ ಬ್ಲ್ಯಾಕ್ ಮೇಲ್ ಮಾಡಿ ನಾನು ಮದುವೆ ಆಗ್ತೀನಿ ಅಂತ ಮೋಸ ಮಾಡಿದ್ದಾರೆ ಅಂತ ಹೇಳಿ ಸ್ಟೇಷನಲ್ಲಿ ಡೆಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದನ್ನು ಮಾರ್ಚ್ 6ನೇ ತಾರೀಕೆ ಅರೆಸ್ಟ್ ಮಾಡಬೇಕಾಗುತ್ತೆ. ಆದರೆ ಇವರು ಸನೋಜ್ ಮಿಶ್ರಾ ಏನಾಗಿದ್ದಾರೆ, ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿದ್ದಾರೆ ಅಂತ ಜಾಮೀನು ಕೂಡ ಅರ್ಜಿ ಹಾಕಿದ್ದಾರೆ. ಆದರೆ ಇದನ್ನೆಲ್ಲ ನೋಡಿರೋ ಹೈಕೋರ್ಟು ಇದು ತುಂಬ ಗಂಭೀರವಾದ ಪ್ರಕರಣ ಥರ ಕಾಣ್ತಾ ಇದೆ, ಜಾಮೀನು ಕೊಡೋದಕ್ಕಾಗೋದಿಲ್ಲ ಅಂತ. ಈಗ ನಿನ್ನೆ ಸನೋಜ್ ಮಿಶ್ರಾ ಅರೆಸ್ಟ್ ಆಗಿದ್ದಾರೆ. ಸೊ ಕೋರ್ಟ್ ಅವರಿಗೆ ಜಾಮೀನು ಕೊಟ್ಟಿಲ್ಲ, ಅವ್ರ ಮೇಲೆ FIR ದಾಖಲಾಗಿದೆ. ಸೊ ಈ ಎಲ್ಲ ಬೆಳವಣಿಗೆ ನೋಡಿದ್ರೆ the dairy of Manipur ಬರೋದು ಡೌಟ್ ಇದೆ. ಮತ್ತು 5 ವರ್ಷದಿಂದ ಅವಕಾಶ ಕೊಡ್ತೀನಿ ಅಂತ ದುರುಪಯೋಗ ಪಡಿಸಿಕೊಂಡ ಆ ಗಂಭೀರವಾದ ಆರೋಪ ನಿರ್ದೇಶಕ ಸನೋಜ್ ಮಿಶ್ರಾ ಮೇಲೆ ಬಂದಿದೆ. ಸೊ ಇವೆಲ್ಲ ಭಾಳ ಹಿಂದೆನೇ ಯಾವಾಗ ಮೊನಾಲಿಸಾಗೆ ಒಂದು ಆಫರ್ ಕೊಟ್ಟು ಹೀರೋಯಿನ್ ಮಾಡ್ತೀನಿ ಅಂತ ಸನೋಜ್ ಹೇಳಕ್ಕೆ ಶುರು ಮಾಡಿದ್ರು, ಆವಾಗಲೇ ಸಾಕಷ್ಟು ಜನ ವಿರೋಧ ವ್ಯಕ್ತಪಡಿಸಿದ್ರಂತೆ. ಮೊನಾಲಿಸಾ ಪಾಪ್ಯುಲಾರಿಟಿ ಮುಂದೆ ಜನಕ್ಕೆ ಅದು ಮುಂದೆ ಬಂದಿಲ್ಲ. 5 ಜನ ಯೂಟ್ಯೂಬರ್ ಮೇಲೆ ಸನೋಜ್ ಮಿಶ್ರನೇ ಯೂಟ್ಯೂಬರ್ಗಳು ಈ ವಿಷಯದ ಬಗ್ಗೆ ಎಲ್ಲ ವಿಡಿಯೋ ಮಾಡಿ ಹಾಕಿದ್ರಂತೆ, ಈತ ಸುಮ್ಮನೆ ಡೊಂಗಿ ನಿರ್ದೇಶಕ ಅಂತೆಲ್ಲ. ಸೊ ಆತನ ಮೇಲೆ ಅಷ್ಟು ಗಂಭೀರವಾದ ಆರೋಪಗಳು ಬಂದಿದ್ರು ಕೂಡ ಯಾರು ಸೀರಿಯಸ್ ಆಗಿ ತಗೊಂಡಿರಲಿಲ್ಲ. ಸನೋಜ್ ಮಿಶ್ರನ ತಗೊಂಡೋಗಿ ಯೂಟ್ಯೂಬರ್ಗಳ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಂತ. ಈಗ ಸನೋಜ್ ಮಿಶ್ರಾ ಕಂಬಿ ಎಣಿಸ್ತಾ ಇರುವಂಗೆ ಆಗಿದೆ. ಅಲ್ಲಿಗೆ ನಮ್ಮ ಪ್ರಯಾಗ್ರಾಜ್ನ ಮಹಾಕುಂಭಮೇಳದ ಮಣಿಮಾರುವ ಬೆಕ್ಕಿನ ಕಣ್ಣಿನ ಹುಡುಗಿ, ಗಾಜಿನ ಕಣ್ಣಿನ ಹುಡುಗಿ, 16 ವರ್ಷದ ಹುಡುಗಿ ಮೊನಾಲಿಸಾ ಭವಿಷ್ಯ ಏನಾಯಿತು? ಅತಂತ್ರವಾಗೋಗಿದೆ ಇವಾಗ. ಅದಕ್ಕೆ ಹೇಳೋದು, ಯಾವುದೇ ಒಂದು ಇದರಲ್ಲಿ ಇದು ಭಾಳ ಹಿಂದೆಯಿಂದ ಕೂಡ ಇದೆ. ಸಿನಿಮಾಗಳಲ್ಲಿ ಅಥವಾ ಬೇರೆ ಯಾವುದೋ ಅವಕಾಶ ಕೊಡ್ತೀವಿ ಅಂತ ಸಮಾಜದಲ್ಲಿ ದುರುಪಯೋಗ ಪಡಿಸ್ಕೊಳ್ಳೋರು ಇರ್ತಾರೆ. ಹೆಣ್ಮಕ್ಳು ವಿಶೇಷವಾಗಿ ಭಾಳ ಹುಷಾರಾಗಿ ಈ ವಿಷಯಗಳಲ್ಲಿ ಚಿಂತನೆ ಮಾಡಬೇಕು. ಇದೇ ಕಾರಣಕ್ಕೆ ಸಾಕಷ್ಟು ಜನ ಸಿನಿಮಾ ಕ್ಷೇತ್ರಕ್ಕೆ ಹೋಗೋದಕ್ಕೂ ಕೂಡ ಹಿಂಜರಿತಾರೆ. ಇದು ಒಂದು ಮೋಸ ಹೋದ ಮೊನಾಲಿಸಳ ಕತೆ. ಸೊ ಈ ರೀತಿ ಯಾರಿಗೂ ಆಗ್ದಲೇ ಇರಲಿ. ಮೊನಾಲಿಸಳ ಒಂದು ಪ್ರತಿಭೆಗೆ ಮತ್ತಷ್ಟು ಅಥವಾ ಒಂದು ಒಳ್ಳೆಯ ಅವಕಾಶ ಸಿಗಲಿ ಅಂತ ಆಶಿಸ್ತಾ ನಾನು ವಿಡಿಯೋ ಮುಗಿಸ್ತೇನೆ. ನಿಮಗೆಲ್ಲ ಈ ವಿಡಿಯೋ ಕಡೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇದ್ರ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ, ಶೇರ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಸ್ನೇಹಿತರೆ, ನಮಸ್ಕಾರ.